Hi friends, welcome to Cu Jagan vlogs. Friends, ಈ ನಡುವೆ ಸ್ವಲ್ಪ ವೀಡಿಯೋಗಳು ಹಾಕೋದು ಕಮ್ಮಿ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ. ಸುಮಾರು ಕಮೆಂಟ್ ಮಾಡಿ ಏನು ವೀಡಿಯೋಗಳು ಬರ್ತಾಯಿಲ್ಲ ಅಂತ ಕೇಳಿದ್ರು. ಇನ್ನೊಂದು ವಾರ ಎಲ್ಲ ರೆಡಿ ಆಗುತ್ತೆ. ಕೆಲಸದ ಒತ್ತಡ ಇದ್ದಿದ್ದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಇವತ್ತು ನಮ್ಮ ಮತ್ತಿಗುಡಿಯಿಂದ ಮಧ್ಯಾಹ್ನ 3 ಗಂಟೆ ಹೊತ್ತಿಗೆ ಭೀಮಾ ಮೈಸೂರು ಕಡೆ ಹೊರಟಿದ್ದಾನೆ. ಹಾಗೆ ನಮ್ಮ ಮಹೇಂದ್ರ ಬಳ್ಳೆ ಕಡೆಯಿಂದ ಹೊರಟಿದ್ದಾನೆ. ಮೈಸೂರಿನ ಹಂಪಾಪುರದಲ್ಲಿ ಆನೆಗಳ ಕಾರ್ಯಾಚರಣೆ ನಡೀತಿದೆ, ಕಾಡಾನೆಗಳನ್ನು ಓಡಿಸುವ ಕಾರ್ಯಕ್ರಮ. ಹಂಗಾಗಿ ಇವತ್ತು ಭೀಮಾ ಮತ್ತು ಮಹೇಂದ್ರ ಮತ್ತು ಮೈಸೂರಿಗೆ ಬರ್ತಿದ್ದಾವೆ. ಅದೇ ದಸರಾದ ನಂತರ ಆನೆಗಳ ಮೊದಲ ಕಾರ್ಯಾಚರಣೆ, ಕಾಡಿಗೆ ಓಡಿಸುವ ಇದು ಹೊರಗಡೆ ಮಾಡ್ತಾ ಇರೋದು ಹೊರ ಜಿಲ್ಲೆಯಲ್ಲಿ. ಈ ಕಳೆದ ವಾರ ಏನು ನಮ್ಮ ವೀರಣ್ಣ ಹೊಸಳಿ ಭಾಗದಲ್ಲಿ ಒಂದು ಸ್ವಲ್ಪ ಕಾರ್ಯಾಚರಣೆ ಮಾಡ್ತು. ಅದರಲ್ಲಿ ಭೀಮಾ ಮತ್ತು ಗಣೇಶ, ಮಹೇಂದ್ರ ಇರಲಿಲ್ಲ. ಈಗ ಮಹೇಂದ್ರ ಮತ್ತು ಭೀಮಾ ಈಗ ಮೊನ್ನೆ ಏನು ಮೆಟ್ಟುಗುಪ್ಪೆಯಲ್ಲಿ ಅಲ್ಲಿ ಕಾರ್ಯಾಚರಣೆ ಮಾಡಿದ ನಂತರ ಈಗ ಮತ್ತೆ
ಅದಕ್ಕಾಗಿ ಮಹೇಂದ್ರನ ಬಗ್ಗೆ ನಿಮಗೊಂದು ಇನ್ಫಾರ್ಮೇಶನ್. ಮಹೇಂದ್ರನನ್ನು 2018ರಲ್ಲಿ ಚನ್ನಪಟ್ಟಣ ರಾಮನಗರ ಭಾಗದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ.
ಕಾಡಾನೆ ಕಾರ್ಯಾಚರಣೆಗೆ ಮೈಸೂರಿನ ಹಂಪಾಪುರ ಅಲ್ಲಿ ಕಾಡಾನೆ ಓಡಿಸಲಿಕ್ಕೆ ಇವತ್ತು ಮಧ್ಯಾಹ್ನ 2 ಆನೆಗಳು ಹೊರಟಿವೆ.
Abimanyu, ಕೃಷ್ಣ, ಧನಂಜಯ, ವಿಕ್ರಮ, ಪ್ರಶಾಂತ, ಹರ್ಷ ಇವರ ನೇತೃತ್ವದಲ್ಲಿ ಸೆರೆ ಹಿಡಿತಾರೆ.
ಫ್ರೆಂಡ್ಸ್, ಈಗ ನೆಕ್ಸ್ಟ್ ಗೋಪಾಲ್ ಸ್ವಾಮಿ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಗೋಪಾಲ್ ಸ್ವಾಮಿ ಮಾವುತರು ಸಿಕ್ಕಿದ್ದಾರೆ, ಅವ್ರಿಗಾಗಿ ಇಷ್ಟು ದಿವಸ ಕಾಯ್ತಾ ಇದ್ದೆ.
ಈತನ ವಯಸ್ಸು ಬಂದು 41 ವರ್ಷ.
ಇನ್ನು ಸ್ವಲ್ಪ ದಿನದಲ್ಲೇ ಗೋಪಾಲ್ ಸ್ವಾಮಿ ವಿಡಿಯೋ ಮಾಡ್ತೀನಿ.
ಹೈಟ್ ಬಂದು 2.80 ಮೀಟರ್ಸ್, ಲೆಂತ್ ಬಂದು 3.45 ಮೀಟರ್.
ಮತ್ತು ನಿಮಗೆ ಇನ್ನು ಯಾವ ವೀಡಿಯೋ ಬೇಕು ಅಂತೇಳಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಬೇಗ ಒಳಗುತ್ತದೆ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಈತ ಶ್ರೀರಂಗಪಟ್ಟಣ ದಸರಾದಲ್ಲಿ ಆಲ್ರೆಡಿ ಭಾಗವಹಿಸ್ತಾ ಇದ್ದಾನೆ.
ಏನೇ ಇದ್ದರೂ ಕಮೆಂಟ್ಸಲ್ಲಿ ಹಾಕಿ ಯಾವುದಾದ್ರೂ ಆನೆ ಬಗ್ಗೆ ಬೇಕು ಅಂತ ಹೇಳಿದ್ರೆ.
ಮೊದಲ ವರ್ಷವೇ ಈತ ಶ್ರೀರಂಗಪಟ್ಟಣದ ಅಂಬಾರಿಯನ್ನು ಹೊತ್ತಿದ್ದಾನೆ.
ನಾನು ಹಳೆ ಮಾವುತರನ್ನ ಹುಡುಕ್ತಿದ್ದೀನಿ ಅಷ್ಟೇ. ಇದು ಹೊಸ ಆನೆಗಳ ಬಗ್ಗೆ ಎಲ್ಲರಿಗೂ ಪರಿಚಯ ಇದೆ ಆಲ್ರೆಡಿ.
ತುಂಬ ಖುಷಿಯ ವಿಚಾರ. ಹಾಗೂ ಕಾರ್ಯಾಚರಣೆಯಲ್ಲಿ ಎತ್ತಿದ ಕೈ.
ಹಳೆ ಆನೆಗಳನ್ನ ಒಂದು ಸ್ವಲ್ಪ ಇಂಟ್ರಡ್ಯೂಸ್ ಮಾಡಿಕೊಡೋಣ ಅಂತ. ಯಾಕಂದರೆ ಎಷ್ಟೋ ಆನೆಗಳಿದ್ದಾವೆ, ಆನೆಗಳ ಪರಿಚಯ ನಿಮ್ಗೆ ಆಗ್ತಾ ಇಲ್ಲ.
ಅಭಿಮನ್ಯುವಿನ ಶಿಷ್ಯ ಅಂತಲೇ ಎಲ್ಲ ಬಣ್ಣಿಸೋದು ಈತನನ್ನು. ಹುಲಿ ಕಾರ್ಯಾಚರಣೆ ಆಗಲಿ, ಕಾಡಾನೆ ಕಾರ್ಯಾಚರಣೆ ಆಗಲಿ ಹೆದರುವುದಿಲ್ಲ.
ನಾನು ಶ್ರಮ ವಹಿಸ್ತಾ ಇದ್ದೀನಿ ಹಳೆ ಆನೆಗಳು.
ತುಂಬ ಧೈರ್ಯವಾಗಿ ಮುನ್ನುಗ್ಗುತ್ತಿದ್ದಾನೆ.
ನೋಡಿ, ನಿಮಗೆ ಕೃಪಾ ಆನೆ ಬಗ್ಗೆ ಗೊತ್ತಿರಲಿಲ್ಲ, ಕಿಶೋರ ಅಂತೇಳಿ ಒಂದು ಆನೆ ಇತ್ತು, ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಹುಸೇನ್ ಅಂತ ಗೊತ್ತಿರಲಿಲ್ಲ, ರಾಜ ಅಂತೇಳಿ ಒಂದು ಆನೆ ಇತ್ತು.
ನೋಡಿ, ಮೊನ್ನೆ ಅಭಿಮನ್ಯುವಿನ ಆಬ್ಸೆನ್ಸಿಯಲ್ಲಿ ಬನ್ನೇರುಘಟ್ಟದಲ್ಲಿ ಹೋಗಿ ಮಕ್ನಾನೆಯನ್ನು ಸೆರೆ ಹಿಡಿದು.